ವೈಲ್ಡ್ ಭೀಮಾನಿಗೆ ಲಕ್ಷಾಂತರ ಅಭಿಮಾನಿಗಳಿದ್ದಾರೆ. ಎಲ್ಲರೂ ಕೂಡ ಅಷ್ಟೇ ವೆಯ್ಟ್ ಮಾಡೋದು ವೈಲ್ಡ್ ಭೀಮ ಹೇಗಿದ್ದಾನೆ, ಆತನ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಆದ್ರೂ ನೋಡ್ಬೇಕು ಅಂತ. ಅದೇ ರೀತಿ ನೀವಿಲ್ಲಿ ನೋಡ್ತಾ ಇರ್ಬೋದು, ವಾಪಸ್ ಮತ್ತೆ ಬಿಕ್ಕೋಡು ಭಾಗಕ್ಕೆ ಬಂದಿದ್ದಾನೆ ನಮ್ಮ ವೈಲ್ಡ್ ಭೀಮಾ. ಹೌದು, ಮತ್ತೆ ಸುತ್ತಾಟವನ್ನ ಮುಂದುವರೆಸಿದ್ದಾನೆ. ಹೆವಿ ಮೂವ್ಮೆಂಟ್ ಕೂಡ ಆಗ್ತಾ ಇದ್ದಾನೆ. ಒಂದೇ ದಿವಸಕ್ಕೆ ಏನಿಲ್ಲ ಅಂದ್ರೂ ಸರಿ ಸುಮಾರು ಕನಿಷ್ಠ ಪಕ್ಷ 20 ಕಿಲೋಮೀಟರ್ ತನಕ ವಾಕಿಂಗ್ ಮಾಡಿದ್ದಾನೆ. ಸೊ ಇದೆಲ್ಲವೂ ಕೂಡ ಸಾಧ್ಯ ಆಗ್ತಾ ಇರೋದೇನು ಪ್ರಕೃತಿಯ ಒಂದು ನಿಯಮದ ಪ್ರಕಾರ. ಆತ ಪ್ರಕೃತಿಯೇ ಆತನಿಗೆ ಒಂದು ಔಷಧಿ ಅಂತ ಹೇಳ್ಬೋದು. ಆ ಜೊತೆಗೆ ಅಭಿಮಾನಿಗಳ ಒಂದು ಪ್ರಾರ್ಥನೆಯು ಸಹ ಫಲಿಸಿದೆ, ವರ್ಕ್ ಆಗಿದೆ. ಎಲ್ಲರೂ ಕೂಡ ಅಂದ್ರೆ ಫೈಟ್ ಆದಂತ ಟೈಮ್ ಅಲ್ಲೂ ಸಹ Bheema ಆರೋಗ್ಯವಾಗ್ಲಿ, ಕ್ಷೇಮವಾಗ್ಲಿ, ಚೇತರಿಸ್ಕೊಳ್ಳಿ, ರಿಕವರ್ ಆಗ್ಲಿ ಅಂತ ಕೂಡ ಬೇಡ್ಕೊಂಡ್ರು. ಜೊತೆಗೆ ಅರಣ್ಯ ಇಲಾಖೆ ಸಾಕಷ್ಟು ಅಭಿಮಾನಿಗಳು ಸಹ ಮನವಿಯನ್ನ ಸಹ ಮಾಡ್ಕೋತಾ ಇದ್ರು, ವೈಲ್ಡ್ ಭೀಮನಿಗೆ ಚಿಕಿತ್ಸೆ ಕೊಡಿ ಅಂತ. ಆಗ ಅರಣ್ಯ ಇಲಾಖೆ ನೋಡಿ ಕರೆಕ್ಟ್ ಆಗಿರುವಂತ ಒಂದು ಮಾಹಿತಿಯನ್ನ ಸಹ ಕೊಡ್ತಾ ಹೋಗ್ತಾರೆ, ಪ್ರಕೃತಿಯೇ ಕಾಡಾನೆಗಳಿಗೆ ಚಿಕಿತ್ಸೆ. ಹೌದು, ಅದು ನಿಜ ಕೂಡ ಆಯ್ತು. ಇದೇ ಒಂದು ದೊಡ್ಡ ಎಕ್ಸಾಂಪಲ್. ಕೆಲವೊಂದು ಬಾರಿ ಈ ರೀತಿ ಆಗೋದಿಲ್ಲ, ಚಿಕಿತ್ಸೆ ನೀಡಬೇಕಾಗುತ್ತೆ. ಬಟ್ ಇದರ ಒಂದು ಪರಿಸ್ಥಿತಿ ಏನಾಗಿತ್ತು, ಅರಣ್ಯ ಇಲಾಖೆ ಕರೆಕ್ಟ್ ಆಗಿ ಗೊತ್ತಿತ್ತು, ಮತ್ತೆ ಅವ್ರ ಅಬ್ಸರ್ವೇಷನ್ ಸಹ ಮಾಡ್ತಾ ಇದ್ರು, ಟ್ರ್ಯಾಕಿಂಗ್ ನಿತ್ಯ ಮಾಡ್ತಾ ಇದ್ರು ಡ್ರೋನ್ ಮೂಲಕ, ಬೈ ಫುಟ್ ಮೂಲಕ. ಸೊ ಹೀಗಾಗಿ ಅವರು ಕರೆಕ್ಟ್ ಆಗಿ ಹೇಳಿರ್ತಾರೆ, ಪ್ರಕೃತಿಯೇ ಕಾಡಾನೆಗೆ ಈ ಒಂದು ವೈಲ್ಡ್ ಭೀಮಗೆ ಎಸ್ಪೆಷಲಿ ಈ ಒಂದು ಫೈಟ್ ಆದಂತ ಟೈಮ್ ಅಲ್ಲಿ ಚಿಕಿತ್ಸೆ ಪ್ರಕೃತಿ ತನ್ನಗೆ ತಾನೇ ಮಾಡ್ಕೊಳ್ಳುತ್ತೆ ಅಂತ. ಅದೇ ರೀತಿ ಮಣ್ಣನ್ನ ಹಾಕೊಳ್ಳೋದಾಗಿರ್ಬೋದು, ಕೆಸರನ್ನ ಎರಚ್ಕೊಳ್ಳೋದು, ಸ್ನಾನ ಮಾಡೋದು, ನೀರನ್ನ ಹಾಕೊಳ್ಳೋದು, ಈ ರೀತಿ ಎಲ್ಲ ಮಾಡಿ ಮಾಡಿ ಗಾಯವನ್ನ ಈಗ ಶೇಕಡ 80% ವಾಸಿ ಮಾಡ್ಕೊಂಡಿದೆ. ಚೆನ್ನಾಗಿದ್ದಾನೆ, ರಿಕವರಿ ಆಗಿದ್ದಾನೆ. ಫೈಟ್ ಆದ್ಮೇಲೆ ವಾಪಸ್ಸು ಆಲೂರು ರೇಂಜ್ಗೆ ಹೋಗಿರ್ತಾನೆ, ಅಂದ್ರೆ ಹೈವೇನ ದಾಟಿ ಪುನಃ ಆ ಒಂದು ಆಲೂರು ರೇಂಜ್ ನ ಬಿಟ್ಟು ಮತ್ತೆ ಹೈವೇನ ದಾಟಿ ಬಿಕ್ಕೋಡು ಭಾಗಕ್ಕೆ ಬಂದಿದ್ದು Bheema, ಆಶ್ಚರ್ಯದ ಸಂಗತಿ. ಆದ್ರೆ ಕೆಲವೊಂದಿಷ್ಟು ದೊಡ್ಡ ದೊಡ್ಡ ತಿಳಿದವರು ಕೂಡ ನಿರೀಕ್ಷೆಯನ್ನ ಸಹ ಮಾಡಿದ್ರು Bheema ವಾಪಸ್ ಬರ್ತಾನೆ ಅಂತ. ಅದೇ ರೀತಿ Bheema ವಾಪಸ್ ಬಂದು ಏನಿದೆ ಫೈಟ್ ಆಗಿದ್ದು ಆ ಜಾಗವನ್ನೆಲ್ಲ ನೋಡಿ ಕಂಪ್ಲೀಟ್ ಎಲ್ಲ ಕಡೆ ಚೆಕ್ ಅನ್ನ ಮಾಡಿ ಓಡಾಡ್ತಾ ಇದ್ದಾನೆ. ಬಿಕ್ಕೋಡು ಭಾಗ ಆಗಿರ್ಬೋದು, ಅರೇಳಿ ಭಾಗ ಆಗಿರ್ಬೋದು, ಮತ್ತೆ ತನಗೆ ಜಾಗ ಎಲ್ಲೆಲ್ಲಿ ತನಗೆ ಗೊತ್ತಿರುತ್ತೆ ಆ ಎಲ್ಲಾ ಜಾಗದಲ್ಲಿ ಓಡಾಡ್ತಿದ್ದಾನೆ. ಹೆಚ್ಚಾಗಿ ಚೆನ್ನಾಗಿ ಮೇವು ಸಹ ತಿಂತಾ ಇದ್ದಾನೆ. ವೈಲ್ಡ್ ಭೀಮಾ ನಿಜವಾಗ್ಲೂ ಕೂಡ ಸೂಪರ್ ಅಂತಾನೆ ಹೇಳ್ಬೋದು. ತಾವು ಫುಟೇಜ್ ಅಲ್ಲೂ ಸಹ ನೋಡ್ತಾ ಇರ್ಬೋದು, ವೈಲ್ಡ್ ಭೀಮಾ ಚೆನ್ನಾಗಿದ್ದಾನೆ. ಟೈಮ್ ಟೈಮ್ಗೆ ಮೇವು ತಿನ್ನೋದು, ನೀರ್ ಕುಡಿಯೋದು, ರೆಸ್ಟ್ ಮಾಡೋದಾಗಿರ್ಬೋದು, ಮತ್ತೆ ಲದ್ದಿಯನ್ನು ಸಹ ಹಾಕ್ತಾ ಇದ್ದಾನೆ, ಅಬ್ಸರ್ವ್ ಮಾಡ್ತಾ ಇರ್ಬೋದು. ಲದ್ದಿಯು ಕೂಡ ನೀಟಾಗಿ ಪ್ರಾಪರ್ ಆಗಿದೆ. ಸೊ ಅದನ್ನು ಕೂಡ ಚೆಕ್ ಮಾಡಿದ್ರೆ ಆನೆಗಳ ಆರೋಗ್ಯದ ಸ್ಥಿತಿ ಕೂಡ ಗೊತ್ತಾಗುತ್ತಂತೆ. ಅದು ಎಕ್ಸ್ಪರ್ಟ್ಸ್ಗೆ ಮಾತ್ರ ಅರ್ಥ ಆಗೋದು. ಸೊ ಲದ್ದಿಯ ಮೂಲಕವೂ ಕೂಡ ಆನೆಗಳು ಚೆನ್ನಾಗಿದೆಯಾ, ಆರೋಗ್ಯವಾಗಿದೆ ಅಂತ ಕೂಡ ತಿಳ್ಕೊಬಹುದು. ಸೊ ಆ ರೀತಿಯು ಕೂಡ ಇದೆ ವಾಸ್ತವವಾಗಿ. ಒಟ್ಟಿನಲ್ಲಿ ವೈಲ್ಡ್ ಭೀಮಾ ಆರೋಗ್ಯವಾಗಿದ್ದಾನೆ, ಒಂದು ಗುಡ್ ನ್ಯೂಸ್ ಇದಾಗಿರುತ್ತೆ. ವೈಲ್ಡ್ ಭೀಮಾ ಸದ್ಯಕ್ಕೆ ಒಂದು ಸಹಚರರ ಜೊತೆ ಕೂಡ ಓಡಾಡ್ತಿದ್ದಾನೆ. ವಾಪಸ್ಸು ಯಾಕೆ ಬಿಕ್ಕೋಡು ಭಾಗಕ್ಕೆ ವೈಲ್ಡ್ ಭೀಮ ಬಂದ ಅಂದ್ರೆ ಗುಂಪನ್ನ ಉಟ್ಕೊಂಡು, ಜೊತೆಗೆ ಮಸ್ತ್ ಜಾಸ್ತಿ ಇದೆ ಆ ಕಡೆ. ಕ್ಯಾಪ್ಟನ್ಗೆ ಮಸ್ತ್ ಕೂಡ ಈಗ ಕಡಿಮೆ ಆಗ್ತಾ ಇದೆ. ಕ್ಯಾಪ್ಟನ್ಗೆ ಮದ ಬಂದು ಏನಿಲ್ಲ ಅಂದ್ರೆ ಒಂದು 5 ತಿಂಗಳಾಗಿರ್ಬೋದು. ವೈಲ್ಡ್ ಭೀಮನಿಗೆ ಮದ ಸ್ಟಾರ್ಟ್ ಆಗಿ ಈಗ 1 ತಿಂಗಳು, ಒಂದು ಜಾಸ್ತಿ ಮಸ್ತ್ ಅಂತಾನೆ ಹೇಳ್ಬೋದು. ಈ ಒಂದು ಟೈಮ್ ನಲ್ಲಿ ಬೇರೆ ಅಂದ್ರೆ ಕ್ಯಾಪ್ಟನ್ ಸಹ ದೂರ ಇರೋಕೆ ಇಷ್ಟಪಡ್ತಾನೆ, ವೈಲ್ಡ್ ಭೀಮ ಹತ್ತಿರ ಆಗೋಕೆ ಇಷ್ಟಪಡ್ತಿರ್ತಾನೆ. ಗ್ರೂಪ್ ನ ಹುಡುಕ್ತಾ ಇದ್ದಾನೆ, ಜೊತೆಗೆ ಗ್ರೂಪ್ ನ ಸೇರೋಕೆ ಸಹ ವೈಲ್ಡ್ ಭೀಮ ಪ್ರಯತ್ನವನ್ನ ಪಡ್ತಾ ಇದ್ದಾನೆ. ಇನ್ನ ಸಹ ವೈಲ್ಡ್ ಭೀಮನಿಗೆ ಮದ 4-5 ತಿಂಗಳು ಇರುವಂತಹ ಸಾಧ್ಯತೆಯೂ ಸಹ ಇರುತ್ತೆ. ಕನಿಷ್ಠ ಪಕ್ಷ ಮಿನಿಮಮ್ 3 ತಿಂಗಳು ಕಾಡಾನೆಗೆ ಮದ ಬಂದ್ರೆ ಆ 3 ತಿಂಗಳಿಂದ ಎಕ್ಸ್ಟೆಂಡ್ ಆಗಿ 7 ತಿಂಗಳು 8 ತಿಂಗಳು ತನಕ ಸಹ ಇರುವಂತಹ ಉದಾಹರಣೆಗಳು ಇದೆ. 1 ವರ್ಷ ತನಕ ಇರುವಂತಹ ಉದಾಹರಣೆಗಳು ಸಹ ಇದೆ. ಮೋಸ್ಟ್ ಆಫ್ the case ಇರುವುದು ಒಂದು 6 ತಿಂಗಳು, ಆ ರೀತಿಯ ಒಂದು ಕನ್ಸಿಡರ್ ಮಾಡ್ಬೋದು. ವೈಲ್ಡ್ ಭೀಮ ಈಗ ಒಂದು ಮಸ್ತು 1 ತಿಂಗಳಾಗಿದೆ ಸ್ಟಾರ್ಟ್ ಆಗಿ. ಸೊ ಹಾಗಾಗಿ ಜಾಸ್ತಿ ಮಸ್ತಿನಲ್ಲಿರುವಂತ ಕಾರಣ ಮೂವ್ಮೆಂಟ್ ಕೂಡ ಜಾಸ್ತಿ ಆಗ್ತಾ ಇದೆ.